ಕರ್ನಾಟಕದ ಐತಿಹಾಸಿಕ ಸ್ಥಳ ಐಹೊಳೆ. ಇದನ್ನು ಅಯ್ಯಾಹೊಳೆ, ಆರ್ಯಪುರ ಎಂದು ಕೂಡ ಕರೆಯಲಾಗುತ್ತಿತ್ತು. ಐಹೊಳೆ ಇರುವುದು ಬಾಗಲಕೋಟೆ ಜಿಲ್ಲೆಯಲ್ಲಿ. ಬಾದಾಮಿ ಚಾಲುಕ್ಯರ ಪ್ರಥಮ ರಾಜಧಾನಿಯು ಐಹೊಳೆಯಾಗಿತ್ತು. ಸುಮಾರು ನೂರ ಇಪ್ಪತ್ತೈದು ದೇವಾಲಯಗಳು ಐಹೊಳೆಯಲ್ಲಿ ನಿರ್ಮಾಣವಾಗಿದ್ದವು ಎನ್ನಲಾಗಿದೆ. ಕರ್ನಾಟಕದ ಇತಿಹಾಸಕ್ಕೆ ಸಂಬಂಧಿಸಿದ ಪ್ರಮುಖ ಶಿಲಾಶಾಸನಗಳು ಐಹೊಳೆಯಲ್ಲಿ ದೊರಕಿವೆ. ಪ್ರಸ್ತುತ ಐಹೊಳೆಯಲ್ಲಿ ಎಪ್ಪತ್ತಕ್ಕೂ ಹೆಚ್ಚಿನ ದೇವಾಲಯಗಳನ್ನು ಕಾಣಬಹುದಾಗಿದೆ. ಕೊಂತಿಗುಡಿ ದೇವಾಲಯ ಗುಂಪು ಹಾಗೂ ಗಳಗನಾಥ ದೇವಾಲಯ ಗುಂಪು ಅವುಗಳಲ್ಲಿ ಪ್ರಮುಖವಾಗಿವೆ. ಐಹೊಳೆಯಲ್ಲಿ ನಿರ್ಮಾಣಗೊಂಡಿರುವ ದೇವಾಲಯಗಳಲ್ಲಿಯೇ ಅತ್ಯಂತ ಪುರಾತನವಾದ ದೇವಾಲಯವೇ ಲಡ್ ಖಾನ್ ದೇವಾಲಯ. ಇದು ಕ್ರಿಸ್ತಶಕ ಐದನೇ ಶತಮಾನದ್ದಾಗಿರಬಹುದೆಂದು ಊಹಿಸಲಾಗಿದೆ. ಹುಚ್ಚಪ್ಪರಾಯ ಗುಡಿ, ಹುಚ್ಚಿಮಲ್ಲಿ ಗುಡಿ, ದುರ್ಗಾಗುಡಿ, ಮೇಗುಡಿ ಜೈನ ದೇವಾಲಯ, ರಾವಣಪಾಡಿ ಗೌಡ ದೇವಾಲಯ ಐಹೊಳೆಯಲ್ಲಿರುವಂತಹ ಪ್ರಮುಖ ಐತಿಹಾಸಿಕ ಸ್ಮಾರಕಗಳಾಗಿವೆ. ಧನ್ಯವಾದಗಳು.